ನೀವು ಸ್ವಲ್ಪ ಮುಂದೆ ಬನ್ನಿ. ನಿಮ್ಮ ಹೆಸರು ಹೇಳಿ ಸರ್.
ನಮ್ಮದು ನನ್ನ ಹೆಸರು ಅಪ್ಪಯ್ಯಣ್ಣು.
ಅಬ್ಬಯ್ಯ.
ಅಪ್ಪಯ್ಯಣ್ಣು.
ಅಬ್ಬಯ್ಯಣ್ಣು. ಹಾಂ, ಅಪ್ಪಯ್ಯಣ್ಣ.
ಅಪ್ಪಯ್ಯಣ್ಣ.
ಯಾವ ಊರು ಸರ್?
ಗುಂಗೇನಹಳ್ಳಿ.
ಇಲ್ಲೇ ಮಾಲೂರು ತೋ ಪಕ್ಕನೇನಾ?
ಹಾಂ, ಮಾಲಪ್ಪ.
ಹಾಂ ಹಾಂ ಸರಿ, ಇದೊಂದು ಒಂಟಿ ಕರು ನಿಮ್ಮದೇ?
ಒಂದು
ಮನೆ ಹತ್ರ ಒಂದು ಕರು ಇದೆಯಾ?
ಮನೆ ಒಂದು.
ಎಷ್ಟು ತಿಂಗಳ ಕರು ಇದು?
ಸರ್, ಇದು ಅಮ್ಮಮ್ಮ ಅಂದ್ರೆ ಒಂದು ಐದು ತಿಂಗಳು ಐತೆ ಸರ್.
ಐದು ತಿಂಗಳ ಕರು. ಎಲ್ಲಿ ತೊಗೊಂಡಿದ್ದು?
ಸರ್, ಇಲ್ಲೇ ಊರ ಪಕ್ಕನೇ ಯಾರೋ ಬೇರೆ ಬೇರೆಯವ್ರು ತಗೊಂಬಂದಿದ್ರು, ಅವ್ರದ್ದು ನಾನು.
ಹಾಂ, ಆ ಕಡೆ ಮಾಗಡಿ ಕಡೆ ಇದೆ ಅಲ್ಲ ಇದು?
ನಮ್ಮ ಅಂಗಡಿ ಕಡೆ.
ಮೊಬೈಲ್ ನಂಬರು ಹೇಳು ಸರ್, ಮೊಬೈಲ್ ನಂಬರ್ ಹೇಳಿ ಅವ್ರದ್ದು.
ಹೇಳಿ ಗುಣ.
Eight seven six zero.
Six six zero.
ಎಷ್ಟು ದಿನ ಆಯಿತು ಕರು ತೊಗೊಂಡೆ?
ಸರ್, ನಾನು ತಗೊಂಡು ಹದಿನೈದು ದಿವಸ ಆಯಿತು.
ಹಾಂ ಹಾಂ
ಜಾತ್ರೆ ನಾನೇ ತಗೊಂಡು ಹಾಕಿರ್ತೀನಿ.
Sir, eight zero nine five three eight double six two zero.
eight zero nine five three eight double six two zero. ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಮೂವತ್ತು ಕರು ಮಾರ್ತೀರಾ?
ಹಾಂ.
ಹಾಂ
ಏ.
ಸರ್, ಮೊದಲೆಲ್ಲ ದೊಡ್ಡ ದೊಡ್ಡವ್ರೆ ಸರ್, ಈಗ ಸಣ್ಣ ಆಗ್ತಾವ್ರೆ.
ಹಾಂ ಹಾಂ.